ಮುಮ್ಮೆಟ್ಟಿ ಜಾತ್ರೆಗೆ ಬರುತ್ತಾಳ ನನ್ನ ಬಂಗಾರಿ.
ಮುಮ್ಮೆಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ.
ನನ್ನ ಮನದ, ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನದ ಅರಮನೆ ಒಳಗ ನೀನೆ ಅಂಬಾರಿ.
ಲಾ, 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 ಲಾ. ಜಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ಜಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ನನ್ನ ಮನದ, ಏ ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ. ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ.
ಅಟ್ಟಿ ಕಡದ ಬ್ರಿಟಿಷರ ತೆಲೆಯ. ಹುಟ್ಟಿ ರಾಯಣ
ಮೆಟ್ಟಿ ಕಡದ
ಬ್ರಿಟಿಷರ ತೆಲೆಯ. ಗಂಡು ಗಲಿ ಪುಂಡರಾಯಣ ಕುರುಬರ ಕುಡಿಯ. ಗಂಡು ಗಲಿ ಸಂಗೊಳ್ಳಿ ರಾಯಣ್ಣ ಹಾಲು ಮತ್ತ ಕುಡಿಯ.
ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ ತಲೆಯ. ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ
ತಲೆಯ.
ಗಂಡು ಗಲಿ, ಏ ಗಂಡು ಗಲಿ ಪುಂಡರಾಯಣ ಕರುನಾಡ ಕರೆಯ. ಗಂಡು ಗಲಿ ಪುಂಡರಾಯಣ
ಕರುನಾಡ ಕಡೆಯ.
ಹುಟ್ಟಿ ರಾಯಣ ಮೆಟ್ಟಿ
ಕಡದ ಬ್ರಿಟಿಷರ ತಲೆಯ.
ಗಂಡು ಗಲಿ,
ಲಾ, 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 ಲಾ.
ಗಂಡು ಗಲಿ ಸಂಗೊಳ್ಳಿ ರಾಯಣ್ಣ ಹಾಲು ಮತ್ತ
ಕುಡಿಯ.
ಗಂಡು ಗಲಿ ಪುಂಡರಾಯಣ್ಣ ಕುರುಬರ ಕುಡಿಯ.
ಹುಟ್ಟಿ ರಾಯಣ ಮೆಟ್ಟಿ ಕಡದ ಬ್ರಿಟಿಷರ ತಲೆಯ. ಹುಟ್ಟಿ ರಾಯಣ ಮೆಟ್ಟಿ
ಕಡದ ತಲೆಯ.
ಗಂಡು ಗಲಿ, ಏ ಗಂಡು ಗಲಿ ಪುಂಡರಾಯನ ಕುರುಬರ ಕುಡಿಯ. ಗಂಡು ಗಲಿ ಪುಂಡರಾಯಣ ರಾಯಣ
ಕೊರಬರ ಕುಡಿಯ ತರತಲೆಯ.
ಗಂಡು ಗಲಿ ಏ ಗಂಡು ಗಲಿ ಪುಂಡರಾಯಣ
ಕೊರಬರ ಕುಡಿಯ.
ಗಂಡು ಗಲಿ ಪುಂಡರಾಯಣ
ಕೊರಬರ ಕುಡಿಯ.
ಮುಮ್ಮೆಟ್ಟಿ ಜಾತ್ರೆಗೆ ಬರುತ್ತಾಳ ನನ್ನ ಬಂಗಾರಿ.
ಮೊಮ್ಮೆಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ.
ನನ್ನ ಮನದ ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನದ ಅರಮನೆ ಒಳಗ ನೀನೆ ಅಂಬಾರಿ.
ಲಾ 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 ಲಾ. ಚಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ಚಟ್ಟಿ ಜಾತ್ರೆ ಬರುತ್ತಾಳ ನನ್ನ ಬಂಗಾರಿ. ನನ್ನ ಮನದ ಏ ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ. ನನ್ನ ಮನದ ಮಂದಿರದೊಳಗ ನೀನ ಸಿಂಗಾರಿ.
ಏ ಉಂಡಾಡಿ ಬೆಳೆದಾನೋ
ಗರಡಿನ ಮನೆಯ
ದುಷ್ಟಮನ ಪಾದಕ್ಕ
ಹಚ್ಚಾರೋ ಹಣಿಯ.
ಉಂಡಾಡಿ ಬೆಳೆದಾನೋ
ಗರಡಿನ ಮನೆಯ
ದುಷ್ಟಮನ ಪಾದಕ್ಕ
ಹಚ್ಚಾನೋ ಹಣಿಯ.
ಖಡಗ ಕೊಟ್ಟಿದ ದೇವಿಗೆ
ಆಯನ ಋಣಿಯ.
ಕೊಟ್ಟದ ರಾಣಾಗ.
ಆಯನ ಋಣಿಯ.
ಎದುರಾಳಿ ಎದುರಾಳಿ ವೈರಿಗೆ
ಲಾ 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 ಲಾ. ಮಾಡ್ತಿದ ಕೊನೆಯ.
ಎದುರಾಳಿ ವೈರಿಗೆ ಮಾಡ್ತಿದ
ಕೊನೆಯ. ಹುಟ್ಟಿರ
ರಾಯಣ ಮೆಟ್ಟದಳ ಕನ್ನಡ ನಾಡ.
ಹುಟ್ಟಿರ ಕಳೆದ ಬ್ರಿಟಿಷರ ತಲೆಯ. ಗಂಡು ಗಲಿ ಏ ಗಂಡು ಗಲಿ ಪೊಂಡರಾಯಣ ಕುರುವರ ಗುಡಿಯ. ಗಂಡು ಗಲಿ ಪೊಂಡರಾಯಣ
ಕೊರಬರ ಕುಡಿಯ.
ಏ ಉಂಡಾಡಿ ಬೆಳೆದಾನೋ
ಹಲೋ ಹಲೋ.
ಏ ಉಂಡಾಡಿ
ಬೆಳದಾನೋ ಗರಡಿನ ಮನೆಯ.
ದುಷ್ಟಮನ ಪಾದಕ್ಕ
ಹಚ್ಚಾನೋ ಹಣಿಯ.
ಖಡಗ ಕೊಟ್ಟಿದ ದೇವಿಗೆ ಆಗ್ಯನ ಋಣಿಯ.
ಖಡಗ ಕೊಟ್ಟಿದ
ಏ ಎದುರಾಳಿ, ಏ ಎದುರಾಳಿ ವೈರಿಗೆ
ಮಾಡ್ತಿದ ಕೊನೆಯ,
ಏ ಎದುರಾಳಿ ವೈರಿಗೆ ಮಾಡ್ತಿದ್ದ ಕೊನೆಯ.
ಮಾಡ್ತಿದ ಹೊಟ್ಟಿ ರಾಯಣದಟ್ಟು ಕಡದ ಬ್ರಿಟಿಷರ ತಲೆಯ, ಹೊಟ್ಟಿ ರಾಯಣದಟ್ಟು ಕಡದ ಬ್ರಿಟಿಷರ ಗಂಡು ಗಲಿ ಪುಂಡರಾಯನ
ತಲೆಯ ಕುರುಬರ ಕೊಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕೊಡಿಯ.
ಏ ಭಾರತ ಕಾಂಗ್ಲಾರು
ಬಂದ್ರು ನೋಡಿ ಸಿರಿಯ,
ಕಬ್ಬಿನ ಪಡದಾಗ
ಹೊಕ್ಕಂಗೋ ನರಿಯ.
ಭಾರತ ಕಾಂಗ್ಲಾರು
ಬಂದ್ರು ನೋಡಿ ಸಿರಿಯ,
ಕಬ್ಬಿನ
ಪಡದಾಗ ಹೊಕ್ಕಂಗೋ ನರಿಯ.
ಕೆಂಪ ಮಾರ್ಯರಿಗೆ ಹಂಪ ಹರದು
ಹಾಕಿದ ಬಿರಿಯ,
ಮರಗ ಅಬ್ಬಾರುವ
ಹಾಕಿದ ಬಿರಿಯ,
ಸಿಟ್ಟಿಲೆ
ಏ ಸಿಕ್ಕಲ್ಲೇ ಸೀಳಿ ಬಿಡ್ತಿದ ಹರದಂಗ ಕರಿಯ,
ಸಿಕ್ಕಲ್ಲೇ ಸೀಳಿ ಬಿಡ್ತಿದ್ದ ಹರದಂಗ ಕರಿಯ.
ಹೊಟ್ಟಿ ರಾಯಣದಟ್ಟು ಕಡದ ಬ್ರಿಟಿಷರ ತಲೆಯ, ಹೊಟ್ಟಿ ರಾಯಣದಟ್ಟು ಕಡದ ಬ್ರಿಟಿಷರ ಗಂಡು ಗಲಿ ಪುಂಡರಾಯನ
ತಲೆಯ ಕುರುಬರ ಕೊಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕೊಡಿಯ.
ಜೋಡ ಗುಂಡಿಗೆ ರಾಯಣ್ಣಂದು
ಎಂತದೋ ಧೈರ್ಯ,
ನಾಯಿ ಅಂತವ್ರಿಗೆ ಮಾಯ ಮಾಡದೆ
ತೋರ್ಸಾನೋ ಶೌರ್ಯ.
ಜೋಡ ಗುಂಡಿಗೆ ರಾಯಣ್ಣಂದು ಎಂತ
ಧೈರ್ಯ,
ನಾಯಿ ಅಂತವ್ರಿಗೆ ಮಾಯ
ಮಾಯ ಮಾಡದೆ ತೋರ್ಸಾನೋ ಶೌರ್ಯ.
ಬ್ರಿಟಿಷರಿಗೆ ಆಗಿದ್ದ ಸುಡುವ
ಸೂರ್ಯ ಬ್ರಿಟಿಷರಿಗೆ
ಸುರ
ಏ ಬಡವ ಬಗರ್ಗೆ, ಬಡವ ಬಗರ್ಗೆ ಅನಸಿದ್ದೋ
ರಾಯಣ ಮೌರ್ಯ,
ಬಡವ ಬಗರ್ಗೆ ಅನಸಿದ್ದೋ ರಾಯಣ ಮೌರ್ಯ.
ಹೊಟ್ಟಿ ರಾಯಣದಟ್ಟು ಕಡದ ಬ್ರಿಟಿಷರ ತಲೆಯ, ಹೊಟ್ಟಿ ರಾಯಣದಟ್ಟು ಕಡದ ಬ್ರಿಟಿಷರ ತಲೆಯ. ಗಂಡು ಗಲಿ ಏ ಗಂಡು ಗಲಿ ಪುಂಡರಾಯಣ ಕುರು
ಕುಡಿಯ ಗಂಡುಗಲಿ ರಾಯಣ್ಣ ಕುರುಬರ ಕೊಡಿಯ.
ರಾಯಣ
ಮುಮ್ಮೆಟ್ಟಿ ಗುಡ್ಡದ ಜಾತ್ರೆಗೆ ಬರ್ತಾಳ ಬಂಗಾರಿ.
ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ.
ನನ್ನ ಮನದ ಮಂದಿರದೊಳಗ ನೀನೆ ಸಿಂಗಾರಿ, ನನ್ನ ಮನೆಯ ಅರಮನೆ ಒಳಗ ನೀನೆ ಬಂಗಾರಿ.
ಬಂಗಾರಿ. ಹೊಟ್ಟಿ ರಾಯಣ ಕಡದ ಬ್ರಿಟಿಷರ ತಲೆ, ಹೊಟ್ಟಿ ರಾಯಣ ಕಡದ ಬ್ರಿಟಿಷರ ತಲೆ, ಗಂಡು ಗಲಿ ಪೊಂಡ ರಾಯಣ ಕುರುಬರ
ಗಂಡುಗಲೆ ಕುರುಬರ ಕುರುಬರ ಕುಡಿಯ.
ಏ ಹುಲಿ ನೋಡಿ ಬ್ರಿಟಿಷರು
ಆಗ್ಯಾರೋ ಇಲಿಯ,
ರಣರಂಗದಾಗ
ದಾಗ ಕಣದ ಓಡ್ಸಾಡಿ ತಲಿಯ.
ಏ ಹುಲಿ ನೋಡಿ ಬ್ರಿಟಿಷರು
ಆಗ್ಯಾರೋ ಇಲಿಯ,
ರಣರಂಗದಾಗ
ದಾಗ ಕಡದ ಓಡ್ಸಾಡಿ ತಲಿಯ.
ಯುದ್ಧ ಮಾಡಿ
ರಾಯಣ ಗಳಸಲ ಜಾಯ, ಗಳಸಲ ಜಾಯ,
ಯುದ್ಧ ಮಾಡಿ ರಾಯಣ್ಣ
ಗಳಸಲ ಜಾಯ. ಚೆನ್ನಮ್ಮ ಲ ಚೆನ್ನಮ್ಮ ಮೆಚ್ಚಿ ವೀರನವಿದ್ದ ಕಲೆಯ,
ಏ ಚೆನ್ನಮ್ಮ ಮೆಚ್ಚಿ ವೀರನವಿದ್ದ ಕಲೆಯ.
ಮೆಚ್ಚಿ ವೀರನವಿದ್ದ. ಹೊಟ್ಟಿ ರಾಯಣ ಕಡದ, ಹೊಟ್ಟಿ ರಾಯಣ ಕಡದ ಬ್ರಿಟಿಷರ ತಲೆಯ, ಗಂಡು ಗಲಿ ಪೊಂಡ ರಾಯಣ ಕುರುಬರ
ಕುರುಬರ ಕುಡಿಯ ಗಂಡುಗಲೆ ರಾಯಣ್ಣ ಕುರುಬರ ಕುಡಿಯ.
ಅದಕ್ಕೆ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಪ್ಪ ಮಾತಾ?
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ. ಈ ಕರ್ನಾಟಕ ರಾಜ್ಯದೊಳಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ ಅಮರಣ್ಣ.
ಹೌದು, ಜಾಸ್ತಿ ಅಪ್ಪ ಜಾಸ್ತಿ.
ಯಾಕಂತ ಕೇಳಿದ್ರ, ರಾಯಣ್ಣ ಹಂಗ ಕೆಲಸ ಮಾಡ್ಯಾರ ಅವರು.
ಯಾಕ್ರಿ? ಹೌದಪ್ಪ ಹೌದು, ಮಾಡ್ಯಾರ ಮಾಡ್ಯಾರ.
ಕೆಲಸ ಮಾಡ್ಯಾರ ಅಂತ ಹೇಳಿ ರಾಯಣ್ಣನ ಕೀರ್ತಿ ಆ ಮುಗಿಲೆತ್ತರಕ್ಕೆ ಮುಟ್ಟ್ಯದ.
ಹ್ಮ್ ಹೌದಪ್ಪ ಹೌದು, ಮುಟ್ಟಾರ.
ರಾಯಣ್ಣ ಅಂದ್ರ ರೋಮ ರೋಮಗಳಲ್ಲಿ ಎದ್ದು ನಿಂದಿರ್ತಾವ.
ಹೌದಪ್ಪ ಹೌದು, ನಿಂದಿರ್ತಾವು.
ಹಂಗ ಕೆಲಸ ಮಾಡಿ ಅವ್ರಂಗ ಹೆಸರು ಪಡಿಬೇಕಂದ್ರ ನಮ್ಮ ಕೈಲಿ ಆಗಂಗಿಲ್ಲ.
ಹಾ ಹೌದು, ಆಗೋದಿಲ್ಲಪ್ಪ ಆಗೋದಿಲ್ಲ.
ಯಾಕೆ ಆಗಂಗಿಲ್ಲ?
ಅವಾಗಿನ ರಾಯಣ್ಣನೇ ಬೇರೆ, ಇವಾಗಿನ ರಾಯಣ್ಣಗಳೇ ಬೇರೆ ಅಪ್ಪ.
ಅದಕ್ಕೆ ಇನ್ನೂ ಒಂದು ಮಾತಾ ಏನಂತ ಕೇಳಿದ್ರ, ಅಮೋಘ ಸಿದ್ಧಗಂಧಾರ ಭಂಡಾರದ ಒಡೆಯ, ಅಮೋಘ ಸಿದ್ಧಗಂಧಾರ ಭಂಡಾರದ ಒಡೆಯ ಶಿವ ಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಹುಲಜಂತಿ ಮಾಳಿಂಗರಾಯ.
ಏನು ಏನಪ್ಪ? ಒಡಿಯ ಒಡಿಯ. ಹೌದಾ?
ಡೊಳ್ಳಿನ ಹಾಡ್ಕಿ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ, ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತ್ತದ ಹುಲಿ ಸಿದ್ದರಾಮಯ್ಯ.
ಹ್ಮ್ ಹೌದಾ?
ಟೀಕದಪ್ಪ ಮಾತ.
ನಮ್ಮ ಹಾಲ ಮತದವರು ಏನಪ್ಪಾ ಅಂತ ಕೇಳಿದ್ರ, ಸಿದ್ಧಟ್ಟಿಗೆನು ಮಾಡ್ಯಾರ, ಹೋರಾಟನು ಮಾಡ್ಯಾರ, ರಾಜಕೀಯನು ಮಾಡ್ಯಾರ.
ಏನು? ಹೌದ್ ಹೌದು, ಮಾಡ್ಯಾರ ಮಾಡ್ಯಾರ.
ಅದಕ್ಕೆ ಒಂದು ಮಾತು ಹೇಳದ.
ಏನು?
ಏನಂತ ಕೇಳಿದ್ರ,
ಏನಪ್ಪ?
ಕುರುಬರಪ್ಪ ನಾವು ಕುರುಬರ, 365 ದಿವಸಗಳ ಕುರಿಗಳ ಕಾಯ್ದಂತವ್ರು ಕುರುಬರು.
ಕುರುಬರು.
ಕಲ್ಲದೇವರಿಗೆ ಕಟಬಾಯಿ ಹಿಡಿದು ಹಾಲು ಕುಡಿಸಿದವರು ಕುರುಬರು.
ಹೌದ್ ಹೌದು.
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ ಕುರುಬರು. ಉಡುಪಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಹೊರಳಿ ನಿಂದ್ರಿಸಿದ ಕನಕದಾಸ ಕುರುಬರು.
ಹೌದಪ್ಪ ಹೌದು.
5 ವರ್ಷ ತಂಟೆ ತಕರಾರು ಇರ್ಲಾರ್ದೆ ಇಡೀ ಕರ್ನಾಟಕ ರಾಜ್ಯವನ್ನು ಆಳಿ ಮತ್ತೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಕುರುಬರು.
ಆಳಿ ಹೌದಾ?
ಅದಕ್ಕ ಸಿದ್ಧಟಿಗೆನು ಮಾಡ್ಯಾರ, ಹೋರಾಟನು ಮಾಡ್ಯಾರ, ರಾಜಕೀಯನು ಮಾಡ್ಯಾರ ಅಂತಕ್ಕಂಥದ್ದು ಮಾತುಗಳನ್ನ ಹೇಳಿ
ಹಾ ಹೇಳಿ ಹೇಳಿ.
ತಳ್ಳನ ಹೆಣ್ಣ ಬೆಳ್ಳನ ಬಣ್ಣ ನಿನ್ನ ಮೇಲ ನನ್ನ ಕಣ್ಣ, ವಾರಿ ನೋಟ ನೋಡಿ ನೋಡಿ ಮಾಡ್ಯಾಳೋ ಸಣ್ಣ. ತಳ್ಳನ ಹೆಣ್ಣ ಬೆಳ್ಳನ ಬಣ್ಣ ನಿನ್ನ
ನಿನ್ನ ಮೇಲ ನನ್ನ ಕಣ್ಣ
ವಾರಿ ನೋಟ ನೋಡಿ ನೋಡಿ
ಮಾಡ್ಯಾಳ ನನ್ನ ಸಣ್ಣ.
ಮಂದಗ ನೋಡಿ ಸದಾ ನಿಂತು ಹೊಡಿತಾಳ ಕಣ್ಣ,
ಮಂಡ್ಯ ನೋಡಿ ಸಂದಗ ನಿಂತು ಹೊಡಿತಾಳ ಕಣ್ಣ.
ಮಂದಗ ನೋಡಿ ಸದಾ ನಿಂತು ಹೊಡಿತಾಳ ಕಣ್ಣ. ಸನ್ನಿ ಮಾಡಿ ಏ ಸನ್ನಿ ಮಾಡಿ ಮೊನ್ನೆ ನನಗ ತಿನ್ಸಳ ಹಣ್ಣ, ಸನ್ನಿ ಮಾಡಿ ಮೊನ್ನೆ ನನಗ ತಿನ್ಸಳ ಹಣ್ಣ. ಹೊಟ್ಟೆ ರಾಯಳ ಮೆಟ್ಟಿ ಕಡಲ ಬ್ರಿಟಿಷರ ತಲೆಯ, ಹೊಟ್ಟೆ ರಾಯಳ ಮೆಟ್ಟಿ ಕಡಲ
ಬಿಡುತ್ತಿರುತ್ತಲೆಯ
ಗಂಡು ಗಲಿ ಪುಂಡರಾಯನ
ಕುರುಬರ ಕುಡಿಯ ಗಂಡುಗಲೆ ಕುರುಬರ ಕುಡಿಯ.
ಏ ಅಫಜಲಪುರ ಊರ ನಂದು ಕಲಬುರಗಿ ಬಾಗೋಡಿ
ಕಲಬುರಗಿ ಸನಿಯ ಬಾಗೋಡಿ ಸಿದ್ದಂದು ಐತಿ ಗುರು ಮನಿಯ.
ಏ ಅಫಜಲಪುರ ನಂದು ಕಲಬುರಗಿ ಬಾಗೋಡಿ
ಸನಿಯ ಬಾಗೋಡಿ ಸಿದ್ದಂದು ಐತಿ ಗುರು ಮನಿಯ.
ಲಕ್ಷ್ಮಣನ ಕವಿಗಳು
ಬಂಗಾರ ಕಣಿಯ, ಕೈಗಾಲ ಬಂಗಾರ ಕಣಿಯ,
ಪುಂಡನ ತಮ್ಮ ಬಾಗಣ್ಣ
ಬರಲನ ಕೈಯ ಪುಂಡಲೀಕ ಪುಂಡಲೀಕ ಹಾಡವ ಕೋಗಿಲ ಧ್ವನಿಯ,
ಏ ಪುಂಡಲೀಕ ಹಾಡವ ಕೋಗಿಲ ಧ್ವನಿಯ.
ಹೊಟ್ಟಿ ರಾಯಳ ಮೆಟ್ಟಿ ಕಡಲ ಬ್ರಿಟಿಷರ ತಲೆಯ, ಹೊಟ್ಟಿ ರಾಯಣ
ಬಿಟ್ಟಿರಿ ತಲೆಯ.
ಗಂಡು ಗಲಿ ಪುಂಡರಾಯಣ
ಕೊಂದರ ಗಡಿಯ ಗಂಡಗಲೆ ಪೊಂಡರಾಯಣ ಬೆಂಗರ ಕುಲಿಯ.
ಮುಮ್ಮೆಟ್ಟಿ ಗುಡ್ಡಾದ ಕೇಳ್ರಿ ವಿಜಯಪುರ ಸನಿಯ.
ಅಮೋಘ ಸಿದ್ದಂದು ಆಯ್ತು ಗುರು ಮನೆಯ.
ಏ ಮುಮ್ಮೆಟ್ಟಿ ಗುಡ್ಡಾದ ವಿಜಯಪುರ ಸನಿಯ.
ಅಮೋಘ ಸಿದ್ದಂದು ಆಯ್ತು ಗುರು ಮನೆಯ.
ಲಕ್ಷ್ಮಣನ ಕವಿಗಳು ಬಂಗಾರ ಕಣಿಯ.
ಲಕ್ಷ್ಮಣನ
ಕವಿಗಳು ಬಂಗಾರ ಕಣಿಯ.
ಪುಂಡನ ತಮ್ಮ ಬಾಗಣ್ಣ
ಬರುವಲ ಕೈಯ.
ಪುಂಡಲೀಕ, ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ.
ಲಾ ಲಾ ಲಾ.
ಏ ಪುಂಡಲೀಕ ಹಾಡಾವ ಕೋಗಿಲ ಧ್ವನಿಯ.
ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ, ಚಟ್ಟಿ ಜಾತ್ರೆ ಬಂದಾಳ ನನ್ನ ಬಂಗಾರಿ, ನನ್ನ ಮನದ, ಏ ನನ್ನ ಮನದ ಮಂದಿರದೊಳಗ ನೀನ
ತೊಂದರೆ, ನನ್ನ ಮನದಾಗ ನೀನ ತೊಂದರೆ.
ಆ ಆ ಆ
ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ. ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ, ಮನಸಾತ ನಿನ್ನ ಮ್ಯಾಲ.
ಮನಸಾತ ನಿನ್ನ ಮ್ಯಾಲ.
ಕುಡಿಯಾಡೋಣ ಬಾ ಬೇಗ, ಕುಡಿ ಬಾಳೋಣ ಬಾ.
ಬೇಗ.
ಲಾ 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 ಲಾ.